ದೇಹದಲ್ಲಿ ಯಾವುದೇ ಅಂಗಾಂಗದ ಕಾರ್ಯಕ್ಷಮತೆ ಚೆನ್ನಾಗಿರ್ಬೇಕು, ಅದರದ್ದು ಫಂಕ್ಷನಿಂಗ್ ಚೆನ್ನಾಗಿರ್ಬೇಕು ಅಂತಂದ್ರೆ ಅಗ್ನಿ ತತ್ವ ಚೆನ್ನಾಗಿರ್ಬೇಕು. ನಮ್ಮ ದೇಹದಲ್ಲಿ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಲಿವರ್ ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಪ್ಯಾನ್ಕ್ರಿಯಾ ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡಬೇಕು. ಯಾವುದೇ ಅಂಗಾಂಗ, ಯಾವುದೇ ಗ್ಲ್ಯಾಂಡ್ ಇರಲಿ, ಅದರ ಕಾರ್ಯಕ್ಷಮತೆ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ ಅಗ್ನಿ ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ. ತುಂಬಾ ಜನರಲ್ಲಿ ಇವತ್ತು ಆ ಅಗ್ನಿಯಲ್ಲಿ ಒಂದು ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಅಗ್ನಿ ಮಂದ ಆಗ್ತಾ ಇದೆ. ಅದಕ್ಕೆ ಕಾರಣಗಳೇನು, ಏನು ತಪ್ಪುಗಳಿಂದ ಇದಾಗುತ್ತೆ? ಒಂದನೇದ್ದು, ಅತಿಯಾಗಿ ತಣ್ಣಗಿರುವ ಆಹಾರಗಳ ಸೇವನೆಯನ್ನ ಮಾಡೋದ್ರಿಂದ, ಕೋಲ್ಡ್ ಐಟಮ್ಸ್ ಗಳನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಅಗ್ನಿ ಮಂದ ಆಗುತ್ತೆ. ಆ ತಪ್ಪನ್ನ ಮಾಡಬೇಡಿ. ಎರಡನೇದು, ಹಸಿವೆ ಆಗದೆ ಊಟ ಮಾಡೋದು. ತುಂಬಾ ಜನ ಈ ತಪ್ಪನ್ನ ಮಾಡ್ತಾರೆ. ಇನ್ನು ಹಸಿವೆ ಆಗಿರಲ್ಲ, ಚೆನ್ನಾಗಿ ಊಟ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ಮ ಜಠರಾಗ್ನಿ ಏನಿದೆ ಅದು ಮಂದ ಆಗುತ್ತೆ. ಅದಕ್ಕೆ ಹಸಿವೆ ಆಗುವವರೆಗೂ ಕಾಯ್ದು ಊಟ ಮಾಡೋದು ತುಂಬಾ ಮುಖ್ಯ. ಮೂರನೇದು, ಸಿಹಿ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡಬೇಡಿ. ಸಿಹಿ ಬೇಕು ದೇಹಕ್ಕೆ, ಸ್ವಲ್ಪ ಬೇಕಾಗುತ್ತೆ, ಅತಿಯಾಗಿ ತಿನ್ನಬಾರ್ದು. ಅತಿಯಾಗಿ ತಿಂದ್ರೂ ಕೂಡ ಅಗ್ನಿ ಮಂದ ಆಗುತ್ತೆ. ಇನ್ನು ನಾಲ್ಕನೇದ್ದು, ಮುಖ್ಯವಾಗಿ ನಮ್ಮ ದೇಹಕ್ಕೆ ಫಿಸಿಕಲ್ ಆಕ್ಟಿವಿಟಿ, ಎಕ್ಸರ್ಸೈಸು, ವಾಕಿಂಗು ತುಂಬಾ ಮಹತ್ವವಾದ ಪಾತ್ರವನ್ನು ವಹಿಸುತ್ತೆ. ಇವತ್ತು ತುಂಬಾ ಜನ ಆ ಕೆಲಸವನ್ನ ಮಾಡ್ತಾ ಇಲ್ಲ. ದೇಹಕ್ಕೆ ದೈಹಿಕ ಶ್ರಮ ಇಲ್ಲ, ವಾಕಿಂಗ್ ಇಲ್ಲ, ಎಕ್ಸರ್ಸೈಸ್ ಇಲ್ಲ. ಆವಾಗ ದೇಹದಲ್ಲಿ ಅಗ್ನಿ ತತ್ವ ವೀಕ್ ಆಗುತ್ತೆ, ಅಗ್ನಿ ಮಂದ ಆಗುತ್ತೆ. ಅದಕ್ಕೆ ಈ ನಾಲ್ಕು ತಪ್ಪುಗಳನ್ನ ಮಾಡಬೇಡಿ. ಅಗ್ನಿ ತತ್ವವನ್ನ ಚೆನ್ನಾಗಿ ಇಟ್ಕೊಳ್ಳಿ, ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳಿ. ಇನ್ನು ಅಗ್ನಿ ಜಾಸ್ತಿ ಆದ್ರೂ ಕೂಡ ಸಮಸ್ಯೆ ಆಗುತ್ತೆ. ಅದು ಎದಕ್ಕಾಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.